ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು palak dose ಮಾಡ್ಕೊಂಡಿದ್ದೀನಿ, ಹಾಗೆ ಪಾಲಕ್ ಚಿಕನ್ ಮಾಡ್ಕೊಂಡಿದ್ದೀನಿ. palak dose ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು palak dose ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರೆಸಿಪಿ ಇದು. ಮಕ್ಕಳಿಗೆಲ್ಲ ತುಂಬ ಡಬ್ಬಿ ಕಟ್ಟೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ದೋಸೆ ಹಿಟ್ಟು ತಗೊಂಡಿದ್ದೀನಿ. ನಾರ್ಮಲಾಗಿ ನೀವು ದೋಸೆ ಮಾಡ್ಕೊಳ್ತೀರಲ್ಲ, ಹುಳಿ ಬಂದಿರೋಂಥ ಉದ್ದು ಅಕ್ಕಿ ಎಲ್ಲ ನೆನೆಸಿ ಮಾಡಿರೋಂಥ ದೋಸೆ ಹಿಟ್ಟಿದ್ದು, ನಾರ್ಮಲಾಗಿ ಮಾಡೋಂಥ ದೋಸೆ ಹಿಟ್ಟು. ಪಾಲಕ್ ಸೊಪ್ಪು ಆ್ಯಡ್ ಮಾಡ್ತಾರಿಂದ ದೋಸೆ ಸಂಪ್ಲಿಕ್ಕಾಗಲೇ ಉಪ್ಪು ಹಾಕಿಟ್ಟಿದ್ದೀವಿ. ಪಾಲಕ್ ಸೊಪ್ಪು ಆ್ಯಡ್ ಮಾಡ್ತಾರಿಂದ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಪ್ಪು ತಗೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಬೆಣ್ಣೆ ಬೇಕಾಗುತ್ತೆ. ಬೆಣ್ಣೆ ಅಥವಾ ಎಣ್ಣೆ, ತುಪ್ಪ ನಿಮ್ಗೆ ಏನು ಬೇಕಾದ್ ತಗೊಳ್ಳಿ. ಪಾಲಕ್ ಸೊಪ್ಪನ್ನ ಹಸಿದ್ನ ಹೀಗೆ ರುಬ್ಬಿಟ್ಟು ಕೂಡ ಮಿಕ್ಸಿನಲ್ಲಿ ಇದಕ್ಕೆ ಆ್ಯಡ್ ಮಾಡ್ಬೋದು. ನಾನು ಸ್ವಲ್ಪ ಫ್ರೈ ಮಾಡಿ ರುಬ್ಕೊಂಡು ಅದನ್ನ ಫ್ರೈ ಮಾಡಿಬಿಟ್ಟು ರುಬ್ಬಿಟ್ಟು ಆ್ಯಡ್ ಮಾಡ್ತೀನಿ. ಅದು ಒಳ್ಳೆ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಹಸಿ ವಾಸನೆ ಹೊಡಿತಾ ಇರುತ್ತೆ. ಇಲ್ಲಾಂದ್ರೆ ನೀರಿನಲ್ಲಿ ಬೇಯಿಸಿ ಕೂಡ ರುಬ್ಕೊಳ್ಬೋದು. ನೀವು ಇಲ್ಲಿ ಮೂರು ತರ ಮಾಡ್ಬೋದು. ಒಂದು ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೋದು, ಒಂದು ನೀರಿನಲ್ಲಿ ಬೇಯಿಸ್ಬೋದು, ಅಥವಾ ಹಸಿದು ಕೂಡ ರುಬ್ಬೋದು. ನಾನಿಲ್ಲಿ ಬೆಣ್ಣೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ ರುಬ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಪಾಲಕ್ ಸೊಪ್ಪನ್ನ ಆದಷ್ಟು ಎಲೆ ಎಲೆ ಮಾತ್ರ ತಗೊಳ್ಳಿ, ಚೆನ್ನಾಗಿರುತ್ತೆ. ಕಡ್ಡಿ ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ಅಕಸ್ಮಾತ್ ಪಾಲಕ್ ಸೊಪ್ಪು ತಂದಾಗ ಸ್ವಲ್ಪ ಈ ತರ ಬಿಡಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡ್ರೆ ದೋಸೆ ಮಾಡುವಾಗ ಮಿಕ್ಸ್ ಮಾಡ್ಕೊಳ್ಬೋದು. ನಾನೀಗ ಬೆಣ್ಣೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕೊಂಡ್ರೆ ಸಾಕು. ಅದಕ್ಕೆ ಸೊಪ್ಪು ಹಾಕೊಳ್ತಿದ್ದೀನಿ. ಸೊಪ್ಪನ್ನ ಸ್ವಲ್ಪ ಬಾಡಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ನಾನೀಗ ಫ್ರೈ ಮಾಡ್ಕೊಂಡ್ರೆ ಪಾಲಕ್ ಸೊಪ್ಪು ನೋಡಿ, ಜಸ್ಟ್ ಒಂದು 2 ಸ್ಪೂನು ಅಥವಾ 3 ಸ್ಪೂನ್ ಅಷ್ಟು ಇರಬಹುದು ಅಷ್ಟೇ. ನೀರು ಹಾಕ್ಬಾರ್ದು, ಹೀಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪಾಲಕ್ ಸೊಪ್ಪು ರುಬ್ಬಿದ್ದೀನಿ, ನುಣ್ಣಗಾಗ್ತಾ ಇಲ್ಲ, ಸ್ವಲ್ಪನೇ ಇರೋದ್ರಿಂದ. ಹಾಗಾಗಿ ಇದಕ್ಕೇನೆ ಸ್ವಲ್ಪ ಉಪ್ಪು, ಪಾಲಕ್ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ದೋಸೆ ಬ್ಯಾಟರ್ನೇ ಒಂದು ಸ್ಪೂನಷ್ಟು ಹಾಕೊಂಡ್ರೆ ರುಬ್ಬೋದಕ್ಕೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಇಲ್ಲ ಅಂದ್ರೆ ಪಾಲಕ್ ಸೊಪ್ಪು ಜಾಸ್ತಿ ಇದ್ರೆ ಬರೀ ಪಾಲಕ್ ಸೊಪ್ಪೇ ರುಬ್ಕೊಳ್ಬೋದು. ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ದೋಸೆ ಬ್ಯಾಟರ್ನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ರುಬ್ಬಿರೋದನ್ನ ಈ ದೋಸೆ ಬ್ಯಾಟರ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ದೋಸೆ ಬ್ಯಾಟರ್ ರೆಡಿ ಆಗಿದೆ. ಅಕಸ್ಮಾತ್ ಏನಾದ್ರು ನಿಮ್ಗೆ ಗೊತ್ತಿಲ್ಲದೆ ನೀರು ಹಾಕಿ ರುಬ್ಬಿಟ್ಟಿದೀವಿ ಅಥವಾ ತೆಳ್ಳಗಾಗಿದೆ ಅನ್ನೋದಾದ್ರೆ ಒಂದ್ 2 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ದೋಸೆ ಬ್ಯಾಟರ್ ಕರೆಕ್ಟ್ ಹದಕ್ಕೆ ಬರುತ್ತೆ. ಈಗ ದೋಸೆ ಹಾಕೊಳ್ಳೋಣ. ಹೆಂಚು ಬಿಸಿಯಾಗಿದೆ ಚೆಕ್ ಮಾಡ್ಕೊಳ್ಳಿ. ಈಗ ದೋಸೆ ಹಾಕೊಳ್ಳೋಣ. ನಿಮ್ಗೆ ತೆಳ್ಳಗ್ ಬೇಕಾ ದಪ್ಪಗ್ ಬೇಕಾ ನೋಡಿ ನೀವು ಹಾಕೊಳ್ಬೋದು. ತುಪ್ಪ ಅಥವಾ ಎಣ್ಣೆ ಏನ್ ಬೇಕಾದ್ರೂ ಹಾಕೊಂಡು ಫ್ರೈ ಮಾಡ್ಕೊಳ್ಬೋದು. ಮೇಲ್ ಮುಚ್ಚಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು.
ಇದೇ ಹಿಟ್ಟಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಥವಾ ಟೇಸ್ಟ್ ಇನ್ನೂ ಜಾಸ್ತಿ ಬೇಕಂದ್ರೆ ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕೊಳ್ಬೋದು, ಜೀರಿಗೆ ಎಲ್ಲನೂ ಹಾಕೊಂಡು ಮಿಕ್ಸ್ ಮಾಡಿ ಇದನ್ನು ಕೂಡ ದೋಸೆ ಹಾಕೊಂಡ್ರೆ ಇದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಉಲ್ಟಾ ಮಾಡಿ ಎರಡು ಸೈಡ್ ಫ್ರೈ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಒಂದೇ ದೋಸೆ ಹಿಟ್ಟಿಂದ ಈ ತರ ಮಾಡ್ಕೊಳ್ಬೋದು ಅಂತ ಹೇಳಿ. ನೀವು ಬೀಟ್ರೋಟ್ ಕೂಡ ರುಬ್ಬಾಕಿ ಅದನ್ನ ಮಾಡ್ಕೊಬೋದು, ಕ್ಯಾರೆಟ್ ರುಬ್ಬಾಕಿ ಅದೊಂಥರ ಕಲರ್ ಬರುತ್ತೆ. ಸೊಪ್ಪುಗಳಲ್ಲಿ ಈ ತರ ಸ್ವಲ್ಪ ಫ್ರೈ ಮಾಡಿ ಅವೆಲ್ಲ ಹಸಿದೆ ರುಬ್ಬೋದು. ಸೊಪ್ಪು ಸ್ವಲ್ಪ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ನನ್ನ ಪ್ರಕಾರ. ಫ್ರೈ ಮಾಡಕ್ ಟೈಮ್ ಇಲ್ಲ ಅಂದ್ರೆ ಹಸಿದೆ ಹಾಕೊಳ್ಳಿ. ನಾನು ಇಲ್ಲಿ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಶೇಂಗಾ ಚಟ್ನಿ ಇದೆ, ಸ್ವೀಟ್ ಕಾರ್ನ್ ಚಟ್ನಿ ತುಂಬಾನೇ ಒಳ್ಳೆ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ದೋಸೆ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಗ್ರೇವಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.